ಕಾಂಗ್ರೆಸ್ ಶಕ್ತಿ ಪ್ರದರ್ಶನಕ್ಕಾಗಿ ಹಾಗೂ ವಿರೋಧ ಪಕ್ಷಗಳ ಅಪಪ್ರಚಾರದ ವಿರುದ್ಧ ಡಿಸೆಂಬರ್ ಐದರಂದು ಹಾಸನ ನಗರದಲ್ಲಿ ಆಯೋಜಿಸಲಾಗಿದ್ದ ಜನಕಲ್ಯಾಣ ಸಮಾವೇಶಕ್ಕೆ ಜನಸಾಗರವೇ ಹರಿದು ಬಂದಿತ್ತು. ಸ್ವಾಭಿಮಾನಿ ಸಂಘಟನೆಗಳ ಒಕ್ಕೂಟ ಹಾಗೂ ಕಾಂಗ್ರೆಸ್ ಪಕ್ಷದ ವತಿಯಿಂದ ಆಯೋಜಿಸಲಾಗಿದ್ದ ಈ ಸಮಾವೇಶದಲ್ಲಿ ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸಿಂಗ್ ಸುರ್ಜೇವಾಲಾ, ಮುಖ್ಯಮಂತ್ರಿ siddaramaiah, ಕೆಪಿಸಿಸಿ ಅಧ್ಯಕ್ಷ ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಸಚಿವರಾದ K J George, K N Rajanna, Chaluvarayaswamy, doctor G Parameshwar, Priyank Kharge, Venkatesh, H C Mahadevappa, Shivaraj Tangadagi, K H Muniyappa, Lakshmi Hebbalkar, Byrathi Suresh, H K Patil, Sharanprakash Patil, D Sudhakar, Rahim Khan, Zameer Ahmed Khan, ಹಾಸನದ ಸಂಸದ ಶ್ರೇಯಸ್ ಪಟೇಲ್, ಶಾಸಕರಾದ ಕೆಎಂ ಶಿವಲಿಂಗೇಗೌಡ ಸೇರಿದಂತೆ ಸಂಪುಟದ ಹಲವು ಸಚಿವರು ಭಾಗವಹಿಸಿದ್ರು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಾರೆ ಎಂದು ಹೇಳಲಾಗ್ತಿದ್ರೂ ಅವರ ಗೈರು ಹಾಜರಿ ಎದ್ದು ಕಾಣ್ತಿತ್ತು. ಮೂಡಾ ಪ್ರಕರಣ ಹಾಗೂ ವಕ್ಫ್ ಪ್ರಕರಣದಲ್ಲಿ ವಿರೋಧ ಪಕ್ಷಗಳು ಮುಖ್ಯಮಂತ್ರಿ siddaramaiah ವಿರುದ್ಧ ದುರುದ್ದೇಶಪೂರ್ವಕವಾಗಿ ಅಪಪ್ರಚಾರ ನಡೆಸುತ್ತಿದೆ ಎಂದು ಆರೋಪಿಸಿ ಆಯೋಜಿಸಲಾಗಿದ್ದ ಸಮಾವೇಶಕ್ಕೆ ಭಾರೀ ಬೆಂಬಲ ವ್ಯಕ್ತವಾಗಿತ್ತು. ಕಾರ್ಯಕ್ರಮದಲ್ಲಿ ಮಾತನಾಡಿದ ಬಹುತೇಕ ನಾಯಕರು ಬಿಜೆಪಿ ಹಾಗೂ ಜೆಡಿಎಸ್ ನಾಯಕರ ವಿರುದ್ಧ ಕಿಡಿಕಾರಿದ್ರು. ರಾಜ್ಯದ ನಾನಾ ಮೂಲೆಗಳಿಂದಲೂ ಸುಮಾರು ಎರಡು ಲಕ್ಷಕ್ಕೂ ಅಧಿಕ ಮಂದಿ ಸಮಾವೇಶದಲ್ಲಿ ಭಾಗವಹಿಸಿದ್ರು. ಹಾಸನಾದ್ಯಂತ ಫ್ಲೆಕ್ಸ್ಗಳು, ಬ್ಯಾನರ್ಗಳು ರಾರಾಜಿಸುತ್ತಿದ್ವು. ಕಾರ್ಯಕ್ರಮದಲ್ಲಿ ಶೋಷಿತ ವರ್ಗಗಳ ಸಂಘಟನೆಗಳು ಮತ್ತು ಸ್ವಾಭಿಮಾನಿ ಒಕ್ಕೂಟದಿಂದ ಮುಖ್ಯಮಂತ್ರಿ siddaramaiah ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ರನ್ನ ಸನ್ಮಾನಿಸಲಾಯಿತು. ಕೆಪಿಸಿಸಿ ಕಿಸಾನ್ ಘಟಕದಿಂದ ಸಿಎಂ siddaramaiah ಮತ್ತು ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಹಸಿರು ಶಾಲು ಹಾಗೂ ನೇಗಿಲನ್ನ ಕೊಟ್ಟು ಸನ್ಮಾನಿಸಿದ್ದು ವಿಶೇಷವಾಗಿತ್ತು. ನೇಗಿಲು ನೋಡ್ತಿದ್ದಂತೆ ಎದ್ದು ನಿಂತ ಮುಖ್ಯಮಂತ್ರಿ siddaramaiah ಅವರು ಬಲಗೈನಲ್ಲಿ ನೇಗಿಲನ್ನ ಹೊತ್ತು ಹೆಗಲ ಮೇಲೆ ಇಟ್ಕೊಂಡು ಮುಗುಳು ನಕ್ಕರು. ಹಸಿರು ಶಾಲು, ಪಂಚೆ, ನೇಗಿಲು ಎಲ್ಲದರನ್ನು ಅವರು ತೇಟ್ ರೈತನಂತೆ ಕಾಣ್ತಿದ್ರು. ಆರಂಭದಲ್ಲಿ ಕೆಎನ್ ರಾಜಣ್ಣ ಮಾತನಾಡಿ, ಚುನಾವಣೆಯ ನಿಜವಾದ ಚಾಣಕ್ಯ ಎಂದ್ರೆ ಅದು ರಣದೀಪ್ ಸಿಂಗ್ ಸುರ್ಜೇವಾಲಾ. ಕಳೆದ ಇಪ್ಪತ್ತೈದು ವರ್ಷಗಳಿಂದ ಹಾಸನದಲ್ಲಿ ಕಾಂಗ್ರೆಸ್ಗೆ ಭವಿಷ್ಯ ಇಲ್ಲ ಎಂಬ ವಾತಾವರಣದ ನಡುವೆಯೂ ಮುಖ್ಯಮಂತ್ರಿ siddaramaiah ಹಾಗೂ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರ ಮಾರ್ಗದರ್ಶನದಲ್ಲಿ ಲೋಕಸಭೆಯಲ್ಲಿ ಗೆಲುವು ಕಂಡಿದ್ದೇವೆ ಎಂದು ಹೇಳಿದರು. ಇದೇ ಸಂದರ್ಭದಲ್ಲಿ ಕರಿಗೌಡ ಅವರು ಕಾಂಗ್ರೆಸ್ ಸೇರಿರೋದು ಪಕ್ಷಕ್ಕೆ ಮತ್ತಷ್ಟು ಬಲ ತಂದಿದೆ. ಇದು ಪಕ್ಷದ ಕಾರ್ಯಕ್ರಮವಾಗಿದ್ದರೂ ತಳ ಸಮುದಾಯಗಳ ಜಾಗೃತಿ ಕಾರ್ಯಕ್ರಮವಾಗಿದೆ. ರಾಜ್ಯದಲ್ಲಿ ಏನೂ ಇಲ್ಲದೆ ಇರುವ ಅಸಹಾಯಕ ಸಮುದಾಯಗಳು ಕಾಂಗ್ರೆಸ್ ಪಕ್ಷಕ್ಕೆ ಕೈಜೋಡಿಸಿವೆ ಎಂಬುದಕ್ಕೆ ಈ ಸಮಾವೇಶ ಉದಾಹರಣೆಯಾಗಿದ್ದು, ಮುಂದಿನ ಜಿಲ್ಲಾ ಪಂಚಾಯಿತಿ, ತಾಲೂಕು ಪಂಚಾಯಿತಿ, ಇತರ ನಗರ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಫಲಿತಾಂಶ ಸಾಕ್ಷಿಯಾಗಲಿದೆ ಎಂದರು. Karnataka ದಲ್ಲಿ ವಿಧಾನಸಭಾ ಕ್ಷೇತ್ರಗಳ ಉಪಚುನಾವಣೆಯಲ್ಲಿ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಗಳು ಗೆಲುವು ಪಡೆದಿದ್ದು, ಅದನ್ನ ಸಂಭ್ರಮಿಸಲು ಹಾಗೂ ಈ ಗೆಲುವಿಗೆ ಕಾರಣರಾದ ಸಿಎಂ siddaramaiah ನವರನ್ನ ಮತ್ತು ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ರನ್ನ ಈ ಕಾರ್ಯಕ್ರಮದಲ್ಲಿ ಅಭಿನಂದಿಸಲಾಯಿತು. ನಗರದ ಎಸ್ಎಂ ಕೃಷ್ಣ ಮೈದಾನದಲ್ಲಿ ಆಯೋಜಿಸಲಾಗಿದ್ದ ಕಾಂಗ್ರೆಸ್ ಪಕ್ಷದ ಜನಕಲ್ಯಾಣ ಸಮಾವೇಶದಲ್ಲಿ ಹೆಚ್ಚು ಕಡಿಮೆ ಪಕ್ಷದ ಹಿರಿಯ ಮತ್ತು ಪ್ರಮುಖ ನಾಯಕರೆಲ್ಲ ಮಾತಾಡಿದ್ರು. ಆದರೆ ಮುಖ್ಯಮಂತ್ರಿ siddaramaiah ಭಾಷಣಕ್ಕೆ ಬಂದಾಗ ಸಾವಿರಾರು ಸಂಖ್ಯೆಯಲ್ಲಿ ನೆರೆದಿದ್ದ ಜನರಿಂದ ಒಕ್ಕೊರಲಿನ ಕೂಗು, ಶಿಳ್ಳೆ ಮತ್ತು ಚಪ್ಪಾಳೆ ಅವರನ್ನ ಸುಮ್ಮನಾಗಿಸಲು ಮುಖ್ಯಮಂತ್ರಿಯವರಿಗೆ ಒಂದೆರಡು ನಿಮಿಷಗಳ ಸಮಯ ಬೇಕಾಯಿತು. ಸಿಎಂ ಮೊದಲಿಗೆ ಸನ್ನೆ ಮಾಡಿ ಕೂತ್ಕೊಳ್ಳಿ ಅಂದ್ರು. ಜನ ಕೇಳದೇ ಇದ್ದಾಗ ಏಯ್ ಸುಮ್ನಿರಿ ಕೂತ್ಕೊಳ್ಳಿ ಅಂತ ಎಂದಿನಂತೆ ತಮ್ಮ ಶೈಲಿಯಲ್ಲಿ ಗದರಿದ್ರು. ಹಾಸನದಲ್ಲಿ ನಡೆದ ಜನಕಲ್ಯಾಣ ಸಮಾವೇಶವನ್ನ siddaramaiah ಪರವಾಗಿ ಬಳಸಿಕೊಳ್ಳುವಲ್ಲಿ ಆಯೋಜಕರು ಯಶಸ್ವಿಯಾಗಿದ್ದಾರೆ. ವೇದಿಕೆಯಲ್ಲಿ ಪಕ್ಷದ ಎಲ್ಲ ಮುಖಂಡರು ಹಾಜರಿದ್ರು. ವೇದಿಕೆಯು ಕೆಳಗಡೆ siddaramaiah ಪರವಾದ ಅಲೆಯನ್ನ ಸೃಷ್ಟಿಸುವಲ್ಲಿ ಆಪ್ತರು ಯಶಸ್ವಿಯಾಗಿದ್ದಾರೆ. ಈ ಮೂಲಕ ಹಾಸನ ಜನಕಲ್ಯಾಣ ಸಮಾವೇಶ siddaramaiah ಶಕ್ತಿ ಪ್ರದರ್ಶನಕ್ಕೆ ಕೊಂಚ ಮಟ್ಟಿನಲ್ಲಿ ವೇದಿಕೆಯಾಗಿ ಪರಿವರ್ತನೆಯಾಯಿತು. ಸಮಾವೇಶದ ಹೆಸರು ಬದಲಾವಣೆ ಆದ ಹಿನ್ನೆಲೆಯಲ್ಲಿ siddaramaiah ಗೆ ಪ್ರಾಮುಖ್ಯತೆ ಸಿಗುತ್ತಾ ಎಂಬ ಕುತೂಹಲ ಕೆರಳಿಸಿತ್ತು. ಆದರೆ ಹಾಸನ ಸಮಾವೇಶದಲ್ಲಿ siddaramaiah ಪರವಾದ ಅಲೆ ಸೃಷ್ಟಿಯಾಗುವಂತೆ ಮಾಡೋದ್ರಲ್ಲಿ siddaramaiah ಬಣ ಯಶಸ್ವಿಯಾಗಿದೆ. ವೇದಿಕೆಯಲ್ಲಿ siddaramaiah ಜೊತೆಗೆ ಎಲ್ಲ ಮುಖಂಡರ ಫೋಟೋ ಕಾಣಿಸಿಕೊಂಡ್ರು ವೇದಿಕೆಯ ಕೆಳಗಡೆ ಇದ್ದ ಜನರ ಕೈಯಲ್ಲಿ siddaramaiah ಭಾವಚಿತ್ರ ಎದ್ದು ಕಾಣ್ತಿತ್ತು. ಇನ್ನು ಸಮಾವೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಜನರನ್ನ ಸೇರಿಸುವ ನಿಟ್ಟಿನಲ್ಲಿಯೂ siddaramaiah ಆಪ್ತರು ಭಾರಿ ಪ್ಲಾನ್ ಮಾಡಿಕೊಂಡಿದ್ರು. ಹಾಸನದ ಸಮೀಪದ ಜಿಲ್ಲೆಗಳಿಂದ ಜನರನ್ನ ಕರೆತರಲು ಸೂಚನೆ ನೀಡಲಾಗಿತ್ತು. ಇದರಂತೆ ದೊಡ್ಡ ಪ್ರಮಾಣದಲ್ಲಿ ಜನರನ್ನ ಸೇರಿಸುವಲ್ಲಿ ಯಶಸ್ವಿಯಾಗಿದ್ದಾರೆ siddaramaiah. ಸಮಾವೇಶದಲ್ಲಿ ಸಿಎಂ siddaramaiah ಅವರನ್ನ ವಿರೋಧ ಪಕ್ಷಗಳು ಯಾವ ರೀತಿಯಲ್ಲಿ ಟಾರ್ಗೆಟ್ ಮಾಡ್ತಿವೆ ಎಂಬ ಬಗ್ಗೆ ಹಲವು ನಾಯಕರು ಗಮನ ಸೆಳೆದ್ರು. ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಮಾತನಾಡಿ, siddaramaiah ವ್ಯಕ್ತಿತ್ವಕ್ಕೆ ಧಕ್ಕೆ ತರುವುದು ರಾಜಕೀಯ ಪಿತೂರಿ, ಆದರೆ ಅದು ನಡೆಯುವುದಿಲ್ಲ ಎಂಬುದಕ್ಕೆ ಈ ವೇದಿಕೆ ಉತ್ತರ ಕೊಟ್ಟಿದೆ ಎಂದರು. ಕೆಎಚ್ ಮುನಿಯಪ್ಪ ಮಾತನಾಡಿ, ಸರ್ಕಾರಕ್ಕೆ siddaramaiah ಅವರಿಗೆ ತೊಂದರೆ ಕೊಡಲು ವಿರೋಧ ಪಕ್ಷಗಳು ಪ್ರಯತ್ನ ನಡೆಸುತ್ತಿವೆ, ಆದರೆ ನಾವೆಲ್ಲ ಒಗ್ಗಟ್ಟಾಗಿ ನಿಮ್ಮ ಹಿಂದೆ ಇದ್ದೇವೆ, ನೀವು ಮುಂದೆ ಹೋಗಿ ಅಂದ್ರು. ಉಪಮುಖ್ಯಮಂತ್ರಿ ಮತ್ತು ಕೆಪಿಸಿಸಿ ಅಧ್ಯಕ್ಷರಾದ ಸ್ವತಃ ಡಿಕೆ ಶಿವಕುಮಾರ್ ಕೂಡ siddaramaiah ಪರವಾಗಿ ನಾನು ಬಂಡೆಯಂತೆ ನಿಲ್ತೇನೆ ಎನ್ನುವ ಮೂಲಕ ಗಮನ ಸೆಳೆದ್ರು. ಡಿಕೆ ಶಿವಕುಮಾರ್ siddaramaiah ಅವರ ಬೆನ್ನ ಹಿಂದೆ ಬಂಡೆಯಂತೆ ನಿಲ್ಲುವುದಾಗಿ Mysuru ಇನಲ್ಲಿ ಹೇಳಿದ್ದಾನೆ. ಈಗಲೂ ಇದ್ದೇನೆ, ನಾಳೆಯೂ ಇರ್ತೇನೆ, ಸಾಯುವವರೆಗೂ ಇರ್ತೇನೆ. ಇದು ಈ ಕನಕಪುರದ ಬಂಡೆಯ ಇತಿಹಾಸ. ನಾನು ಎಲ್ಲಿ ಕೆಲಸ ಮಾಡ್ತೇನೋ ಅಲ್ಲಿ ಪ್ರಾಮಾಣಿಕತೆಯಿಂದ ಕೆಲಸ ಮಾಡುವುದು ನನ್ನ ಕರ್ತವ್ಯ ಅಂದ್ರು.